ಎರಡು ಸಾವಿರದ ಎಂಟು ಎರಡು ಸಾವಿರದ ಹನ್ನೊಂದು ಬೇರೆ ಬೇರೆ ವರ್ಷಗಳಲ್ಲಿ ನೀವು ಸಿನಿಮಾ ಮಾಡಿದಾಗ ಯಾರೋ ಒಬ್ಬರು ಅವಾಗಿನ ನೋಡುಗರು ಮೂವತ್ತು ಮೂವತ್ತೈದು ವರ್ಷದಲ್ಲಿರೋರಿಗೆ ಈಗ ಒಂದು ಹದಿನೈದು ವರ್ಷ ಎಕ್ಸ್ಟ್ರಾ ಆಗಿರುತ್ತೆ, ಇಪ್ಪತ್ತು ವರ್ಷ ಎಕ್ಸ್ಟ್ರಾ ಆಗಿರುತ್ತೆ.
ಹ್ಞೂ ಹೌದು ಹೌದು
ಯಾರು ಚಿಕ್ಕವರಿದ್ರು ಅವ್ರೊಂದು ಸ್ವಲ್ಪ ಮೆಜಾರಿಟಿಗೆ ಬಂದಿರ್ತಾರೆ. ಈಗ ಆ ಟ್ರೆಂಡ್ಗೆ ತಕ್ಕಂಗೆ ನಾನು ಸಿನಿಮಾ ಮಾಡಬೇಕು ಅಂತ ಯಾವ ಥರ ಅನ್ಸಿದ್ದುಂಟಾ?
ಹ್ಞೂ ಖಂಡಿತ ಅನಿಸಿಲ್ಲ. ನಾನು ಸಿನಿಮಾನ ನನಗೋಸ್ಕರ ಮಾಡ್ತೀನಿ. ಆ ಸಿನಿಮಾ ನನಗೆ ಸಂತೋಷ ಕೊಡಬೇಕು, ನನ್ನ ಅಭಿವ್ಯಕ್ತಿಯ ಮಾಧ್ಯಮ ಅದು. ನಾನು ನಿಮಗೆ ಸಿನಿಮಾ ಮಾಡ್ತೀನಿ ಅಂತಂದರೆ ನಾನು ಮಾರುಕಟ್ಟೆ ಆಗ್ತೀನಿ, ನನಗಿಷ್ಟ ಇಲ್ಲ.
ನಿಮ್ಗಿಷ್ಟ ಇಲ್ಲ,
ನನಗಿಷ್ಟವಾದ ಸಿನಿಮಾವನ್ನು ನಾನು ಮಾಡ್ತೀನಿ, ನನ್ನ ಮನೋಭಾವಕ್ಕೆ ಒಗ್ಗುವಂಥ ಸಿನಿಮಾವನ್ನು ಮಾಡ್ತೀನಿ, ಅದು ನನ್ನಂಥವ್ರಿಗೆ ಇಷ್ಟ ಆಗುತ್ತೆ.
ನಾನು ವಾಪಸ್ ಹೋಗ್ತೀನಿ. ಸ್ಟಾರ್ಟಿಂಗಲ್ಲಿ ನಿಮಗೆ ರೆಕಗ್ನಿಷನ್ ಕೊರತೆಯಲ್ಲಿ ಮಾತಾಡ್ತಿದ್ರಿ, ಅದಾದಮೇಲೆ ಹ್ಯೂಜ್ ರೆಸ್ಪಾನ್ಸ್ ಮತ್ತು ರೆಕಗ್ನಿಷನ್ ನಿಮಗೆ ಬಂತು, ಎತ್ತರಕ್ಕೆ ನಿಮ್ಮನ್ನು ತೆಗೆದುಕೊಂಡು ಹೋಯಿತು.
ಹ್ಞೂ
ಮತ್ತೆ ಈಗ ನಾನೆಲ್ಲ ಸೈಲೆಂಟ್ ಆದೆ, ಆ ರೆಕಗ್ನಿಷನ್ ಮತ್ತೆ ಬೇಕು ಅಂತ ಕಾಡ್ತಿಲ್ವಾ?
ಇಲ್ಲ ಇಲ್ಲ, ನಂಗೆ ತೃಪ್ತಿ ಇದೆ ನಾನು ಮಾಡಿರೋ ಕೆಲಸದ ಬಗ್ಗೆ. ನೀವು ಹತ್ತು ಹೆರೋದಕ್ಕಿಂತ ಇದು ಅದೊಂದು
ಒಂದು ಮುತ್ತಿರಬೇಕು ಅಂತ.
ಒಂದು ಮುತ್ತನ್ನು ಹೇರು ಅನ್ನೋ ಹಾಗೆ ನಾವೆಲ್ಲ ಮಾಡಿರೋ ಸಿನಿಮಾಗಳೆಲ್ಲ ಸಹ ಯಶಸ್ಸಾಗಬೇಕು ಅಂತ ಇಲ್ಲ. ನನ್ನೊಳಗೆ ಕಥೆಗಳಿಲ್ಲ ಅಂತ ಅಲ್ಲ, ತುಂಬ ಕಥೆಗಳಿದ್ದಾವೆ. ಆದರೆ ಇವತ್ತೇನಾಗಿದೆ, ಒಂದು ಕವಲುದಾರಿಯಲ್ಲಿ ಇಡೀ ಚಿತ್ರರಂಗ ಮಾಧ್ಯಮ ನಿಂತಿದೆ ಅಂತ ನಂಗೆ ಅನಿಸುತ್ತೆ. ನಾನು ಆಗಲೇ ಹೇಳಿದಾಗೆ ಟಾರ್ಗೆಟ್ ಆಫ್ ಆಡಿಯನ್ಸ್ನ ಇಟ್ಕೊಂಡು ನಾನು ಯಾವತ್ತೂ ಸಿನಿಮಾ ಮಾಡೋಲ್ಲ. ಇವರು ನನ್ನ ಟಾರ್ಗೆಟ್ ಆಫ್ ಆಡಿಯನ್ಸು. ಇವತ್ತು ಪ್ಯಾನ್ ಇಂಡಿಯನ್ ಅಂತ ಸಿನಿಮಾಗಳು ಅಂತ ಕರಿತೀವಿ ಅಲ್ವಾ?
ಹೌದು.
ಇದು ನಮ್ಮನ್ನು ಎಲ್ಲಿ ಕರ್ಕೊಂಡು ಹೋಗ್ತಾ ಇದೆ? ನಿಮ್ಮ ಬೇರುಗಳು ನಿಮ್ಮ ನೆಲದಲ್ಲಿರಬೇಕು, ಅದು ನಿಮಗೆ ಸತ್ವವನ್ನು ಕೊಡುವಂಥದ್ದು. ಇದು ನಿಮ್ಮನ್ನು ಮೈಕ್ರೋ ಲೆವೆಲ್ ಅನ್ನೋದು ಮ್ಯಾಕ್ರೋ ಲೆವೆಲ್ನ ಮಾಡುತ್ತೆ. ಯಾವುದೋ ಒಂದು ಅಕಿರೋ ಕುರೋಸಾವನ ರೋಷಮನ್ ಸಿನಿಮಾ ಇಲ್ಲಿ ಕೂತ್ಕೊಂಡು ನೋಡಿದಾಗ ನಿಮ್ಗೆ ಇಷ್ಟ ಆಗುತ್ತೆ ಅಂದರೆ ನಿಮ್ಗೆ ಯಾಕೆ ಕನೆಕ್ಟ್ ಆಗುತ್ತೆ?
ಹ್ಞೂ
ನಾನು ಸತ್ಯಜಿತ್ ರೇ ಅವರ ಪಾತೇರ್ ಪಾಂಚಾಲಿಯನ್ನು ನೋಡಿದಾಗ ಈ ಸಿನಿಮಾ ಕ್ಷೇತ್ರಕ್ಕೆ ಬಂದಿರಲಿಲ್ಲ. ಪಶ್ಚಿಮ ಬಂಗಾಳದ ಯಾವುದೋ ಒಂದು ಹಳ್ಳಿಯ ಕಥೆ ನನಗೆ ಹೆಂಗೆ ಕನೆಕ್ಟ್ ಆಗುತ್ತೆ? ಅದು ಬೇರುಗಳ ಸತ್ವ. ನಾವೆಲ್ಲ ಮನುಷ್ಯರು, ಚಿವುಟಿದ್ರೆ ನನಗೂ ನೋವಾಗುತ್ತೆ, ನಿಮಗೂ ನೋವಾಗುತ್ತೆ ಅಲ್ವಾ? ನಮ್ಮ ದುಃಖ, ನಗು. ಚಾರ್ಲಿ ಚಾಪ್ಲಿನ್ ನೋಡಿದ್ರೆ ನಮ್ಗೆ ಅಳುನೂ ಬರುತ್ತೆ, ನಗುನೂ ಬರುತ್ತೆ, ವಿಷಾದ ಉಂಟಾಗುತ್ತೆ.
ಭಾಷೆನೇ ಇಲ್ಲ,
ಭಾಷೆನೇ ಇಲ್ಲ. ಹೇಗದು? ಅವಾಗ ಮನುಷ್ಯ ಒಬ್ಬನೇ ತಾನೆ. ಅಂದ್ರೆ ನಿನ್ನ ಕಥೆ ಹೇಳು, ನಿನ್ನ ಮೂಲದ ಕಥೆ ಹೇಳು, ನಿನ್ನ ಬೇರಿನ ಕಥೆ ಹೇಳು, ನಿನ್ನ ಸಂಸ್ಕೃತಿಯ ಕಥೆ ಹೇಳು, ನಿನ್ನ ಭಾಷೆಯ ಕಥೆ ಹೇಳು. ಅದು ಉಳಿದವ್ರಿಗೆ ಅಪೀಲ್ ಆಗುತ್ತದು ಖಂಡಿತ.
ನಾವು ಕಳೆದೋಗ್ಬಿಟ್ಟಿದೀವ ಸರ್.
ನಾವು ಹುಡುಕ್ತಾ ಇದ್ದೀವಿ ಇನ್ಯಾವುದೋ ಪ್ಯಾನ್ ಇಂಡಿಯನ್ ಅನ್ನೋ ಪದದಲ್ಲಿ ನಾವು ಹುಡುಕ್ತಾ ಇದ್ದೀವಿ ಅಂತ ನಂಗೆ ಅನಿಸುತ್ತೆ ಅದು. ಹಾಗಾಗಿ ನನ್ನ ದೇಶದ, ನನ್ನ ನಾಡಿನ, ನನ್ನ ಭಾಷೆಯ, ನನ್ನ ಸಂಸ್ಕೃತಿಯ ಕಥೆಗಳು ಹೇಳೋದಕ್ಕೆ ನಾನು ಕಾತರನಾಗಿದ್ದೀನಿ. ನನ್ನ ಹತ್ರ ಅಂಥ ಕಥೆಗಳು ಮಾಡ್ಕೊಂಡಿದ್ದೀನಿ. ಪ್ರಾಯಶಃ ತಕ್ಷಣದಲ್ಲೇ ಇನ್ನೊಂದು ಚಿತ್ರ ಪ್ರಾರಂಭ ಆಗುತ್ತೆ, ಆ ನಿಟ್ಟಿನ ಚಿತ್ರ. ಹಾಗಾಗಿ ನಾನು ನೀವು ಆಗಲೇ ಹೇಳಿದಾಗ ಎರಡು ಸಾವಿರದ ಎಂಟರಲ್ಲಿದ್ದ ಪ್ರೇಕ್ಷಕ, ಎರಡು ಸಾವಿರದ ಹನ್ನೊಂದರಲ್ಲಿದ್ದ ಪ್ರೇಕ್ಷಕ, ಎರಡು ಸಾವಿರದ ಇಪ್ಪತ್ನಾಲ್ಕು ಪ್ರೇಕ್ಷಕ, ಆ ಪ್ರೇಕ್ಷಕನಿಗಲ್ಲ. ನಾನು ಸಿನಿಮಾನ ನನಗೋಸ್ಕರ ಮಾಡ್ತೀನಿ. ಆ ಸಿನಿಮಾ ಬೇರೆಯವ್ರಿಗೂ ಇಷ್ಟ ಆಗುತ್ತೆ, ನನ್ನ ಮನೋಭಾವದವ್ರಿಗೆ. ಅವ್ರ ಸಂಖ್ಯೆ ಕಡಿಮೆ ಇರಬಹುದು. ಏನಾಗುತ್ತೆ, ಒಂದು ಸ ಒಂದು ಬೆರಳು ಕತ್ತರಿಸ್ತೀರಿ, ಆ ರಕ್ತ ನೋಡಿದಾಗ ಯಾರಿಗೂ ರೋಮಾಂಚನ ಆಗುತ್ತೆ, ಕಡಿಮೆ ರಕ್ತ.
ಹಾಂ,
ಕೈ ಕತ್ತರಿಸ್ತೀರಿ, ರಕ್ತ ಹೆಚ್ಚಾಗುತ್ತೆ. ಈ ರೋಮಾಂಚನವನ್ನು, ಥ್ರಿಲ್ಲನ್ನು ಎಲ್ಲಿವರೆಗೂ ಕೊಡ್ತಾ ಹೋಗ್ತೀರಿ? There is never end.
So ಲಕ್ಷಗಟ್ಟಲೆ ಜನ ನೋಡದೇ ಇದ್ರು ಲಕ್ಷ್ಯ ಕೊಡುವ ಜನ ನೋಡಬೇಕು ಅಂತ.
ಲಕ್ಷ್ಯ ಕರೆಕ್ಟ್, ಹೌದು ಇದ್ದಾರೆ, ಅವರು ಅವ್ರು ಇಲ್ಲ ಅಂತ ಅನ್ಬೇಡಿ, ಸಂಖ್ಯೆ ಕಡಿಮೆ ಇರ್ಬೋದು, ಖಂಡಿತ ಇದ್ದಾರೆ.
ಲಕ್ಷ್ಯ ಕೊಡುವ ಜನ ಅಲ್ವಾ? ಹ್ಮ್ ಅಗ್ರೀಡ್ ಅಗ್ರೀಡ್.
ನೀವು ಏನಾಗುತ್ತೆ, ನೀವು ಬೇರೆಯವ್ರಿಗೋಸ್ಕರ, ನಾನು ಅದಕ್ಕೇನೆ ಯಾರು ಕೇಳಿದಾಗ ನೀವ್ಯಾಕೆ ಆ ಥರ ಸಿನಿಮಾ ಮಾಡಲ್ಲ, ನೀವ್ಯಾಕೆ ಈ ಥರ ಸಿನಿಮಾ ಮಾಡ್ತೀರಿ ಅಂತಂದಾಗ, ನನಗೆ ಪುಳಿಯೋಗರೆ ಮಾಡೋಕ್ಕೆ ಚೆನ್ನಾಗಿ ಬರುತ್ತಪ್ಪ, ನಾನು ಬಿರಿಯಾನಿ ಮಾಡೋನಲ್ಲ, ನನಗೆ ಗೊತ್ತಿರೋದನ್ನು ಮಾಡಬೇಕು.
ಬಟ್ ಅವ್ರು ಯಾಕೆ ಕೇಳ್ತಾರೆ ಅಂದ್ರೆ ತುಂಬಾ ಜನ ತಿನ್ನುಗರ ಅದು ಇರೋದ್ರಿಂದ ಅಂತ ಕೇಳ್ಬೋದು ಅಂತ.
ನಾನು ಅದನ್ನೇ ಕೇಳ್ತೀನಿ, ನೀವು ಅವರನ್ನೇ ನೀವ್ಯಾಕೆ ಈ ಥರದ್ದು ಮಾಡಲ್ಲ ಅಂತ ಯಾಕೆ ಕೇಳಲ್ಲ ಅವ್ರನ್ನ ಅಲ್ವಾ?
ಹಾಂ, ಓ ಹಾಗೆ
ಒಬ್ಬ ನಾಯಕ ನಟನ ಕೇಳ್ಬೋದಲ್ವಾ? ಈಗ ಮಲಯಾಳಮಲ್ಲಿ, ಮಲಯಾಳಂ ಭಾಷೆಯಲ್ಲಿ ಮಮ್ಮೂಟಿ ಆಗಿರಲಿ, ಮೋಹನ್ ಲಾಲ್ ಆಗಿದ್ರಿ, ಒಂದು ಮೈನ್ ಸ್ಟ್ರೀಮ್ ಸಿನಿಮಾನೂ ಮಾಡ್ತಾರೆ, ಇನ್ನೊಂದು ಎಕ್ಸ್ಪೆರಿಮೆಂಟಲ್ ಫಿಲ್ಮ್ನೂ ಮಾಡ್ತಾರೆ.
ಅವ್ರ ಸೊಗಡು ಬಿಟ್ಕೊಡಲ್ಲ,
ಇದನ್ನ ನೋಡೋ ಕ್ರಮ ಬೇರೆ, ಅದನ್ನ ನೋಡೋ ಕ್ರಮ ಬೇರೆ. ಪ್ರೇಕ್ಷಕರು ಇಲ್ವಾ ಅಲ್ಲಿ? ಹಾಗಾದ್ರೆ ಆಗಬೇಕು, ನಮ್ಮಲ್ಲಿ ಆಗ್ತಾ ಇಲ್ಲ ಅನ್ಫಾರ್ಚುನೇಟ್ಲಿ.
ಬಟ್ ಆ ಪ್ರಯೋಗ ಆಗಬೇಕು ನಮ್ಮಲ್ಲೂ
ನಿನ್ನೆ ಒಂದು ವರದಿ ನೋಡಿದಾಗ I felt very bad.
sir.
ಒಂದು ಸಮೀಕ್ಷೆ ಹೇಳುತ್ತೆ, ಇಡೀ ಭಾರತೀಯ ಚಿತ್ರರಂಗದಲ್ಲಿ ಕನ್ನಡದ ಸ್ಥಾನ ಮೂರು ಪರ್ಸೆಂಟ್, ರೆವೆನ್ಯೂ ಶೇರಿಂಗಲ್ಲಿ ತ್ರೀ ಪರ್ಸೆಂಟ್, ಮಲಯಾಳಂ ಸ್ಥಾನ ನಾಲ್ಕು ಪರ್ಸೆಂಟ್, ತಮಿಳು ತೆಲುಗು ಹತ್ತೊಂಬತ್ತು ಇಪ್ಪತ್ತು ಅಕ್ಕಪಕ್ಕದಲ್ಲಿದೆ, ಹಿಂದಿ ಐವತ್ತೆರಡು ಪರ್ಸೆಂಟ್ ಇದೆ. Where we stand? ನಾವು ಯಾರಿಗೆ ಸಿನಿಮಾ ಮಾಡ್ತಾ ಇದ್ದೀವಿ? ಮೂರು ಪರ್ಸೆಂಟು ಅಂತಂದರೆ ಅದೇ ನಾ ಇದು ಮಾಡಬೇಕಾಗಿಲ್ಲ. ಮಲಯಾಳಂ ಒಳ್ಳೆ ಸಿನಿಮಾ ಪಡೋದು ನಾಲ್ಕು ಪರ್ಸೆಂಟ್ ಇದೆ, ನಮಗಿಂತ ಚಿಕ್ಕ ರಾಜ್ಯ ಜನಸಂಖ್ಯೆಯಲ್ಲಿ ಅಲ್ವಾ, ಜನಸಂಖ್ಯೆಯಲ್ಲಿ.
ಇದು ತುಂಬ ಚಿಕ್ಕದು,
ಬಟ್ ಅಲ್ಲಿ ಬರುವಂಥ ಹೌದು.
ಭೌಗೋಳಿಕವಾಗೂ ತುಂಬ ಚಿಕ್ಕದು, ಎಲ್ಲದರಲ್ಲೂ ತುಂಬ ಚಿಕ್ಕದು.
ಬಟ್ ಇವತ್ತು ನಾವು ಮಾತಾಡ್ತೀವಿ, ನಮ್ಮಲ್ಲಿ ಬೆಂಗಳೂರಿನಲ್ಲಿ ಸಿಗುವಂಥ ಶೇರ್ ಇದು ತಮಿಳು, ತೆಲುಗು, ಮಲಯಾಳಂ ಸಿನಿಮಾಗಳಿಗೆ ಶೇರು ಸಿಗೋ ಶೇರು ಕನ್ನಡ ಸಿನಿಮಾಗಳಿಗೆ ಸಿಗೋಲ್ಲ. ಹಾಗಾಗಿ ನಾವು ಯಾರನ್ನ ಮೆಚ್ಚೋದಕ್ಕೆ ಹೋಗ್ತಾ ಇದ್ದೀವಿ?
ಅಲ್ಲ, ಬರಹಗಾರರ ಕೊರತೆಯೋ ಅಥವಾ ನಿರ್ಮಾಣಕರ್ತರಲ್ಲಿ ಚೇಂಜ್ ಆಗಬೇಕು ಮನಸ್ಥಿತಿಗಳು.
ಯೋಚನೆಯ ಕೊರತೆ
ಅಲ್ಲ, ಯಾರ್ದು ಪ್ರೊಡ್ಯೂಸ್ ಮಾಡೋದ್ರಲ್ಲ ಅಥವಾ ಓಕೆ.
ಎಲ್ರದ್ದು, ನಿರ್ದೇಶಕ ಎಲ್ಲರದ್ದು ಪಾಲಿದೆ, ಯಾರೊಬ್ಬರನ್ನು ನಾನು ಗುರುತಿಸಲ್ಲ. ಒಬ್ಬ ಪ್ರಮುಖವಾದ ಮರಾಠಿಯ ನಿರ್ದೇಶಕರು, ಅವರ ಹೆಸರು ಬೇಡ, ಹೀಗೆ ಚಲನಚಿತ್ರೋತ್ಸವದಲ್ಲಿ ಅವ್ರ ಹತ್ರ ಮಾತಾಡ್ತಾ, ನಿಮ್ಗೆ ಹೇಗೆ ಅನ್ಸುತ್ತೆ, ಇಲ್ಲಿ ಬಂದಿದ್ರು ಬೆಂಗಳೂರು ಚಿತ್ರೋತ್ಸವಕ್ಕೆ, ಹೇಗೆ ಅನ್ಸುತ್ತೆ ನಿಮಗೆ ಕನ್ನಡ ಚಿತ್ರಗಳು ಅಥವಾ ಮಲಯಾಳಮ್ಮು, ತಮಿಳು, ತೆಲುಗು ಅಂದಾಗ, ನಿಮ್ಮ ದಕ್ಷಿಣ ಭಾರತದ ಚಿತ್ರಗಳ ಬಗ್ಗೆ ನನಗೆ ಕುತೂಹಲ ಇದೆ, ಕುತೂಹಲದಿಂದ ನಾನು ಚಿತ್ರಗಳನ್ನು, ಈ ನಾಲ್ಕು ಭಾಷೆಯ ಚಿತ್ರಗಳನ್ನು ನೋಡ್ತೀನಿ, ಇದು ಈ ಭಾರತೀಯ ಚಿತ್ರರಂಗದಲ್ಲಿ ಇದಕ್ಕೆ ಒಂದು ಸ್ಥಾನ ಇದೆ.
ಹ್ಮ್ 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 ಹ್ಮ್
ಆದರೆ ನನಗೆ ಆ ನಾಲ್ಕು ಚಿತ್ರಗಳನ್ನು ಪ್ಲೇ ಮಾಡಿ ಶಬ್ದವನ್ನು ಮ್ಯೂಟ್ ಮಾಡಿದ್ರೆ ನಾನು ಹೇಳಬಲ್ಲೆ ಇದು ತಮಿಳು ಚಿತ್ರ, ನಾನು ಹೇಳಬಲ್ಲೆ ಇದು ತೆಲುಗು ಚಿತ್ರ, ನಾನು ಹೇಳಬಲ್ಲೆ ಇದು ಮಲಯಾಳಂ ಚಿತ್ರ, ಬಟ್ ನಾನು ಹೇಳಕ್ಕೆ ಸಾಧ್ಯ ಆಗಲ್ಲ ಇದು ಕನ್ನಡನ ಹೌದಾ ಅಲ್ವಾ?
ಹ್ಮ್
ಯಾವ ಕೊರತೆ ಇದೆ ನಮ್ಮಲ್ಲಿ ಹಾಗಾದರೆ?
ಆ ನೆಲದ ಗುಣ ಕಾಣಿಸ್ತಿಲ್ಲ.
ಎಸ್, ನೀವು ಅದನ್ನು ಮಾಡಿ. ಕಾಂತಾರ ಯಾಕೆ ಸರ್ ಸಕ್ಸಸ್ ಆಯಿತು?
ರಿಷಬ್ ಶೆಟ್ಟಿ ಅವಾಗ ಏನಾಗಿದ್ರು, ಇವಾಗ ಏನಾದರೂ ಆಗಿರಲಿ ಅಲ್ವಾ? ಅಲ್ಲಿ ಏನಿದೆ?
ಬೇರು.
ಎಸ್, ನಮ್ಮ ನಾಡು, ನಮ್ಮ ಸಂಸ್ಕೃತಿ, ಅದು ಎಲ್ಲೆಲ್ಲಿ ರೀಚ್ ಆಯಿತು. ನಾನು ಮರಾಠಿ ಒಂದು ಎರಡು ವರ್ಷದಿಂದ ಅಲ್ಲಿಯ ಚಿತ್ರ ಪುಣೆ ಚಿತ್ರ ಚಿತ್ರೋತ್ಸವಕ್ಕೆ ಹೋಗಿ ಬರ್ತಾ ಇದ್ದೆ.
ಹ್ಞೂ
ಟ್ಯಾಕ್ಸಿಲಿ ಕೂತಿದ್ದೆ. ಬೇ ಎಲ್ಲಿಗೆ ಹೋಗಬೇಕು ಅಂತ ಕೇಳ್ದ. ನಾನು ಬೇ ಡೊಮೆಸ್ಟಿಕ್ ಅಪ್ಪ, ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ ಅಂತಂದೆ. ಕಾಂತಾರ ಅಂದ. ರೋಮಾಂಚನ ಆಯ್ತು ನನಗೆ.
ಹಾಂ
ಯಾರೋ ಒಬ್ಬ ಟ್ಯಾಕ್ಸಿ ಡ್ರೈವರ್ ಬೆಂಗಳೂರಿಗೆ ಅವನು ಒಂದು ಸರ್ನೇ ಎರಡು ಸರ್ನೇ ಬಂದಿರ ಅಂತ ಕಾಂತಾರ ನೋಡಿದೆ. ಯಾವ ಭಾಷೆಯಲ್ಲಿ ನೋಡಿದೆ ಅಂದರೆ, ನಾನು ಬೇಕಂತಲೇ ಕನ್ನಡದಲ್ಲಿ ನೋಡಿದೆ ಅಂತಂದ. ಮರಾಠಿಲಿ ರಿಲೀಸ್ ಆಯಿತು ಭಾಷೆಗೆ ಡಬ್ಬಾಗಿ, ನಾನು ಕನ್ನಡ ನೋಡಿದೆ ಸರ್. ಏನೋ ಇದೆಯಲ್ವ ಸತ್ವ, ಅದನ್ನು ಹುಡುಕಬೇಕು. ಅದು ನಿಮ್ಮ ಯಾವ ಪರ್ಮಿಟೇಷನ್ ಕಾಂಬಿನೇಷನ್, ಯಾವ ಕೆಮಿಸ್ಟ್ರಿ, ಯಾವ ಮ್ಯಾಥಮೆಟಿಕ್ಸ್ಗೂ, ಕಲೆಯನ್ನು ಮ್ಯಾಥಮೆಟಿಕ್ಸಲ್ಲಿ ಅಳೆಯೋಕ್ಕೆ ಸಾಧ್ಯ ಇಲ್ಲ.
ಬಿಗ್ ಬಡ್ಜೆಟ್ಟು
ಏನೂ ನಿಲ್ಲಲ್ಲ. ಔಟ್ ಆಫ್ the box ಯೋಚನೆ ಮಾಡಿ ತನ್ನಿ. ಹೊಸ ನಿರ್ದೇಶಕರುಗಳು, ಕತೆಗಾರರು ಬಂದಾಗ ಅವ್ರಿಗೆ ಹೇಳ್ತೀನಿ, ಭಿನ್ನವಾಗಿ ಯೋಚನೆ ಮಾಡಿ.
ಇವಾಗ ಹೇಗೆ ಹೇಗೆ ಅನ್ಸುತ್ತೆ ಸರ್ ನೀವು ಹೊಸ ಹೊಸ ಕತೆಗಾರರು, ಹೊಸ ನಿರ್ದೇಶಕರು ನೋಡಿದಾಗ?
ಇದ್ದಾರೆ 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 ಇದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ.
ಹ್ಞೂ
ಸಂಖ್ಯೆ ಹೆಚ್ಚಾಗಬೇಕು, ಯಾಕೆಂದರೆ ಅವ್ರಿಗೆ ಎಕ್ಸ್ಪೋಜರ್ ಭಾಳ ಚೆನ್ನಾಗಿದೆ ಈಗ.
ಹ್ಞೂ ಹಾಂ ಹ್ಞೂ
ನಮ್ಮ ಕಾಲದಲ್ಲಿ ನಾನು ಈ ಕ್ಷೇತ್ರಕ್ಕೆ ಬಂದಾಗ ಸಿನಿಮಾ ನೋಡಬೇಕು ಅಂದರೆ ಯಾವುದೋ ಒಂದು ಫಿಲ್ಮ್ ಸೊಸೈಟಿಗೆ ಹೋಗ್ಬೇಕಾಗಿತ್ತು, ಯಾವುದೋ ದೆಹಲಿಗೋ ಕೋಲ್ಕತ್ತಾಗೋ ಚಿತ್ರೋತ್ಸವಕ್ಕೆ ಹೋಗಿ ಅಲ್ಲಿ ಸಿನಿಮಾ ನೋಡ್ಬೇಕಾ, ಎಲ್ಲ ಪ್ರಿಂಟಲ್ಲಿ ಬರ್ತಾಯಿತ್ತು.
ಹ್ಞೂ ಕರೆಕ್ಟ್. ಫಿಂಗರ್ ಟಿಪ್ಪಲ್ಲಿ ಈಗ ಆಕ್ಸೆಸ್ ಇದೆ ಎಲ್ಲರಿಗೂ.
ಎಲ್ಲಿ ಕೂತ್ಕೊಂಡು ನೀವು ನೋಡ್ಬೋದು, ಚಿತ್ರೋತ್ಸವಕ್ಕೆ ಹೋಗೋದೇ ಬೇಕಾಗಿಲ್ಲ. ಅಲ್ಲ, ಹೋದ್ರೂ ಅದು ಅನುಭವ ಬೇರೆ, ಅದನ್ನು ನಾನು ಡಿನೈ ಮಾಡ್ತಾ ಇಲ್ಲ.
ಬೇರೆ. ಕರೆಕ್ಟ್, ಅಗ್ರೀಡ್
ಆದರೆ ನೀವೇ ಕೂತ್ಕೊಂಡು ಬೆರಳು ತುದಿಯಲ್ಲಿ ನೀವು ಬೇಕಾದ ದೇಶದ ಬೇಕಾದ ಚಿತ್ರವನ್ನು ನೋಡಬಲ್ರಿ ನೀವು.
ಅಗ್ರೀಡ್.
ನಿಮ್ಮ ಎಕ್ಸ್ಪೋಜರ್ ದೊಡ್ಡದಿದೆ. ಅವಾಗ ನಿಮ್ಮ ಯೋಚನೆ ಹೇಗಿರಬೇಕು
ಕತೆ ಹೆಣೆಯೋ ರೀತಿ ಬದಲಾಗುತ್ತೆ.
ಹೇಗಿರಬೇಕು ಅಲ್ಲೇನು ನಡೀತಾ ಇದೆ, ಇರಾನಲ್ಲಿ ಏನು ನಡೀತಾ ಇದೆ, ಅಥವಾ ಇನ್ಯಾವುದೋ ಫ್ರಾನ್ಸಲ್ಲಿ ಏನು ನಡೀತಾ ಇದೆ, ಇನ್ನೇನೋ ಜರ್ಮನಿಯಲ್ಲಿ ಏನು ನಡೀತಾ ಇದೆ. ಸಣ್ಣ ಸಣ್ಣ ದೇಶಗಳು ಅತ್ಯುತ್ತಮ ಚಿತ್ರಗಳನ್ನು ನಿರ್ಮಾಣ ಮಾಡ್ತಿರುವಾಗ, ನಿರ್ದೇಶನ ಮಾಡ್ತಿರುವಾಗ ನಾವ್ಯಾಕೆ ಹಿಂದೆ ಬಿದ್ದಿದ್ದೀವಿ?
ಯಾರಾದರೂ ಜವಾಬ್ದಾರಿ ತಗೋಬೇಕಾ, ಲೀಡ್ ಮಾಡಬೇಕು ಅಂತ ಅನ್ಸುತ್ತಾ ನಿಮಗೆ?
ಯಾರು ಬೇಕಾಗಿಲ್ಲ ಸರ್. ಅದೇ ಸರ್, ಇದು ನಾಯಕರಿಂದ ಆಗದಂಥದ್ದಲ್ಲ ಇದು.
ಹಾಂ,
ನೀವೇ ನಿಮಗೆ ನೀವು ನಾಯಕರಾಗಬೇಕು. ನಾನಾಗಲೇ ಹೇಳೋದು
ಅಲ್ಲ, ಎನಿ ಸಿಸ್ಟಮ್ ಸಪೋರ್ಟ್ ಮಾಡ್ಬೇಕಾ ಅಂತ ನನ್ನ ಪ್ರಶ್ನೆ ಅಷ್ಟೆ.
ಇಲ್ಲ. ಅದೇನಾಗುತ್ತೆ, ಒಂದು ಒಳ್ಳೆಯ ಕೆರೆ ಕಟ್ಟಬೇಕಾದ್ರೆ ಬಲಿದಾನಗಳಾಗಬೇಕಾಗುತ್ತೆ, ತುಂಬ ಜನದ ಶ್ರಮ ಇರುತ್ತೆ.
ಹ್ಞೂ ಹಾಂ
ಹಾಗೆ ಇದು ಕೂಡ it demands your effort and ಏನು ನಿಮ್ಮ ಹಾರ್ಡ್ ವರ್ಕ್. ನೀವು ಮಾಡ್ತಾ ಹೋಗ್ಬೇಕು. ಸೋಲಾಗ್ಬೋದು, ಯಾವುದೋ ಒಂದು ಸಣ್ಣ ಸೋಲಾಗ್ಬೋದು, ಧೃತಿಗೆಡಬಾರ್ದು, ಪ್ರಯತ್ನ ಮಾಡಿ. ಅದಕ್ಕೆ ಸಪೋರ್ಟ್ ಮಾಡುವಂಥ ತಂತ್ರಜ್ಞರಿರಬೇಕು, ನಿರ್ಮಾಪಕರಿರಬೇಕು, ಪ್ರೇಕ್ಷಕರಿಗೂ ಒಂದಿಷ್ಟು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇರಬೇಕು.
ಹಾಂ
ನಾವು ಯಾವಾಗಲೂ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿನ ನಿರ್ದೇಶಕರಿಗೆ ಹೊರಿಸ್ತೀವಿ, ನಿರ್ಮಾಪಕ ಇವ್ರಿಗೇನ್ರಿ ಸಾಮಾಜಿಕ ಬದ್ಧತೆನೇ ಇಲ್ಲ, ಈ ಚಾನಲ್ಗೇನ್ರಿ ಸಾಮಾಜಿಕ ಬದ್ಧತೆ ಇಲ್ಲ. ಯಾವುದೋ ಸೀರಿಯಲ್ನ ಬೈದಾಗ ಹೇಳ್ತೀನಿ, ಯಾಪ ಸೀರಿಯಲ್ ಯಾಕೆ ಬೈತೀರಿ, ಯಾವುದೋ ಚಾನಲ್ನ ಯಾಕೆ ಬೈತೀರಿ, ನಿಲ್ಲಿಸಿ ನೋಡೋದನ್ನು ಕೈಯಲ್ಲಿದೆ ರಿಮೋಟ್ ನಿಮಗೆ
ಅವ್ರಿಗೆ ಮೆಸೇಜ್ ಹೋಗುತ್ತೆ.
ಅಷ್ಟೇ. ಆಟೋ ನಿಮ್ಮಂಥವ್ರು ಸಂಖ್ಯೆ ಅದು ನಾಳೆ ಹತ್ತಾಗ್ಬೋದು, ನೂರಾಗ್ಬೋದು. ನೀವೇನು ಅಪೇಕ್ಷೆ ಮಾಡ್ತೀರಿ ಅದನ್ನು ಕೊಡುತ್ತೆ ಸಮಾಜ, ಅಲ್ಲೂ ಕೊಡ್ತಾ ಇದೆ. ಅದು ವ್ಯಾಪಾರ, ನಾನು ಅವ್ರನ್ನ ಬೈತಾ ಇಲ್ಲ. ನೀವು ಯಾಕೆ ಈ ಧಾಟಿಯದ ಇದನ್ನು ಧಾರಾವಾಹಿ ಮಾಡ್ತೀರಿ, ಈ ಧಾಟಿಯ ನ್ಯೂಸ್ ಕೊಡ್ತೀರಿ ಅಂತ ನಾನು ಯಾರನ್ನೂ ಬ್ಲೇಮ್ ಮಾಡಲ್ಲ. ನಿಮಗೆ ಇಷ್ಟ ಆಗಲಿಲ್ವಾ, ನಿಮ್ಮ ಕೈಯಲ್ಲಿ ಜ ಕೊಟ್ಟಿದ್ದಾರಪ್ಪ ಹಕ್ಕನ್ನು
ಬಟ್ ನಮ್ಮ ಜನ ಹೆಂಗೆ ಅಂದರೆ ಸರ್, ರೋಡ್ ಪಕ್ಕದಲ್ಲಿ ಒಂದು ದೊಡ್ಡ ಗಲಾಟೆ ನಡೀತಿದ್ರೆ ಎಲ್ಲರೂ ವೆಹಿಕಲ್ ನಿಲ್ಸ್ಬಿಟ್ಟು ನೋಡ್ತಾರೆ ಸರ್.
ನೋಡಿಕೊಂಡು ಕ್ಲಿಕ್ ಮಾಡಿಕೊಂಡು ಹೋಗ್ತಾರೆ.
ಆ ಸೆಳೆತ ಗೊತ್ತಿಲ್ಲ ಸರ್.
ನಿಜ, ಅದು ವಿವೇಕ ಅಂತ ಹೇಳ್ತೀವಲ್ಲ. ನನಗೆ ಯಾವಾಗಲೂ ನಾವು ಆಗಲೇ ಮಲಯಾಳಂ ಚಿತ್ರರಂಗದ ಬಗ್ಗೆ ಮಾತಾಡಿದ್ವಿ, ಹಂಡ್ರೆಡ್ ಪರ್ಸೆಂಟ್ ಲಿಟ್ರಸಿ ಇದೆ ಅಲ್ಲಿ, ಸಾಹಿತ್ಯ ದೃಷ್ಟಿಯಿಂದ, ರಂಗಭೂಮಿ ದೃಷ್ಟಿಯಿಂದ, ಎಲ್ಲವೂ ಕ್ಷೇತ್ರಗಳಲ್ಲಿ, ಸಿನಿಮಾಗಳ ದೃಷ್ಟಿಯಿಂದ.
ಹೌದು,
ಮಾಡೋದವರು ಎಂಬತ್ತರಿಂದ ನೂರು ಚಿತ್ರಗಳು ಮಾಡ್ತಾರೆ. ನಾವು ಮುನ್ನೂರು ನಾನ್ನೂರು ಸಿನಿಮಾಗಳು ಮಾಡ್ಕೊಂಡು ಓ ನಾವು ದೊಡ್ಡವರು ಅಂತ ನಾವು ಹೇಳ್ತೀವಿ. ಆದರೆ ನಾನಾಗಲೇ ಹೇಳ್ದಂಗೆ ಯಾವ ಪರ್ಸೆಂಟಲ್ಲಿದ್ದೀವಿ? ಮೂರು ಪರ್ಸೆಂಟಲ್ಲಿದ್ದೀವಿ, ಮೂರು ಪರ್ಸೆಂಟಲ್ಲಿದ್ದೀವಿ.
ಮೂರು ಪರ್ಸೆಂಟ್ ಇದೆ.
ಅವ್ರು ನಾಲ್ಕು ಪರ್ಸೆಂಟಲ್ಲಿದ್ದಾರೆ. ಯಾಕೆ ನಮ್ಗೆ ಆಗ್ತಾ ಇಲ್ಲ ಅಂದರೆ, ನಾವು ಆಗಲೇ ಹೇಳ್ದಾಗೆ ಸಿನಿಮಾಗಳ ಸಂಖ್ಯೆಯನ್ನು ಹೆಚ್ಚು ಮಾಡ್ಕೊಂಡಿದ್ದೀವಿ, ಒಳ್ಳೆ ಪ್ರೇಕ್ಷಕರ ಸಂಖ್ಯೆಯನ್ನು ಬೆಳೆಸಿಲ್ಲ ನಮ್ಮಲ್ಲಿ. ಆ ಬೆಳೆಸ್ಬೇಕು ಬೆಳೆಸಬೇಕಾದ ಕೆಲಸ ಆಗಬೇಕಾಗುತ್ತೆ. ಆದಾಗ ಪ್ರೇಕ್ಷಕನನ್ನು ಒಂದು ಅವನಲ್ಲಿ ಒಂದು ಅಭಿರುಚಿ ಇದೆ. ನಾನು ಪ್ರೇಕ್ಷಕರನ್ನ ಖಂಡಿತ ಯಾವತ್ತೂ ಬೈಯೋದಿಲ್ಲ.
ಇಲ್ಲ, ಜೊತೆಗೆ ಸರ್ ನಂಗೆ ಅನ್ಸೋದು, ಈಗ ಸಿನಿಮಾ ಮಾಡೋರು ಫ್ರ್ಯಾಂಕ್ ಆಗಿ ನಾನು ಕೆಟ್ಟ ಸಿನಿಮಾ ಮಾಡಬೇಕು ಅಂತ ಯಾರೂ ಆ ಕಡೆ ಇಳಿಯಲ್ಲ, ಒಳ್ಳೆ ಸಿನಿಮಾ ಕೊಡಬೇಕು ಅಂತಲೇ ಇರ್ತಾರೆ.
ಹೌದು, ಹ್ಞೂ
ಬಟ್ ಆ ಅರ್ಥ ಮಾಡಿಕೊಳ್ಳುವಿಕೆ ಮತ್ತು ಅದನ್ನು ಹೆಣೆದು ಜನಗಳಿಗೆ ಕೊಡೋ ನಿಟ್ಟಲ್ಲಿ ಸೋಲ್ತಾ ಇದ್ದಾರೆ.
ಹೌದು. ಅಂದರೆ ಹೊ ಯೋಚನೆಗಳು ಹೊಸ ಯೋಚನೆಗಳಲ್ಲ, ಪ್ರಯೋಗಕ್ಕೆ ನಿಮ್ಮನ್ನು ನೀವು ಒಡ್ಡಿಕೋಬೇಕು.
ಹಾಂ, ಒಡ್ಕೋಬೇಕು,
ಆ ಒಡ್ಡಿಕೊಳ್ಳೋದಕ್ಕೆ ಒಂದು ಅಧೈರ್ಯ ಇರುತ್ತೆ. ಯಾಕೆಂದರೆ ಸಹಜವಾಗಿ ಇದು ಕೋಟಿಗಟ್ಟಲೆ ವ್ಯವಹಾರ, ಹೇಗಾಗುತ್ತೋ ಅಂತ.
ದುಡ್ಡು ಸಿಗಲ್ಲ, ಹೆಂಗಪ್ಪ ರಿಸ್ಕು ಅಂತೆಲ್ಲ ಇರುತ್ತೆ.
ಅದಕ್ಕೂ ಪಾಪ ಅವರು ನೆರವು ಕೊಡಬೇಕು, ಸಪೋರ್ಟ್ ಮಾಡಬೇಕು, ಬೆನ್ನಿಗೆ ನಿಲ್ಲಬೇಕು.
ಹಾಂ ಹಾಂ
ನಾನು ಅವಾಗ ಹೇಳಿದ್ದು, ಕಡಿಮೆ ಬಂಡವಾಳದಲ್ಲೂ ಒಂದು ಒಳ್ಳೆ ಸಿನಿಮಾ ಮಾಡೋಕ್ಕೆ ಸಾಧ್ಯ ಇದೆ. ಇವತ್ತು ಪ್ರದರ್ಶನಕ್ಕೆ ಅವಾಗಾದರೆ ನಮಗೆ ಚಿತ್ರಮಂದಿರ ಸಿಗಲ್ಲ, ನಾವು ಪ್ರಿಂಟ್ ಪ್ರಿಂಟ್ ಇದ್ದಾಗ ನಮಗೆ
ಎಲ್ಲ ಎಕ್ಸಿಬಿಟರು, ಡಿಸ್ಟ್ರಿಬ್ಯೂಟರು, ಪ್ರೊಡ್ಯೂಸರ್ ಎಲ್ಲ ಬೇಕಾಗಿತ್ತು.
ಇವೆಲ್ಲ ವ್ಯವಸ್ಥೆ ಇತ್ತು.
ಹಾಂ
ಈಗ ಏನು ಬೇಡಪ್ಪ, ನಿಮ್ಮ ನಾನು ನನ್ನ ಹತ್ರ ಸಹಾಯಕರಾಗಿ ಬರೋರ್ಗೂ ಹೇಳ್ತೀನಿ, ನೀವು ಯಾವ ಸರ್ಟಿಫಿಕೇಟು ತೋರಿಸೋದು ಬೇಕಾಗಿಲ್ಲ.
ಹಾಂ ಹಾಂ
ಒಂದು ನಿಮಿಷದಲ್ಲಿ ಎರಡು ನಿಮಿಷದಲ್ಲಿ ಸಿನಿಮಾಗಳು ಮಾಡಿ. ಯಾವ ದೊಡ್ಡ ಕ್ಯಾಮ್ರಾನು ಬೇಕಾಗಿಲ್ಲ, ನಿಮ್ಮ ಮೊಬೈಲಲ್ಲಿ ಒಂದು ಗೊತ್ತಾಗುತ್ತೆ ನಿಮ್ಮ ಶಕ್ತಿ ಏನು ಅಂತ.
ಮೊಬೈಲ್ ಸಾಕು. <laughs> ಬಟ್ ತುಂಬ ಜನ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಆ ಥರ ಎಲ್ಲ ಮಾಡ್ತಾರೆ. ನಿಮ್ಗೆ ಇಂಪ್ರೆ ಇಂಪ್ರೆಸ್ ಆಗುತ್ತಾ ಸರ್ ನಿಮ್ಗೆ?
ಮಾಡಿ ಗೆದ್ದಿದ್ದಾರೆ ಖಂಡಿತ ಖಂಡಿತ.
ನೋಡಿ ನೋಡ್ತಿರ್ತೀರಿ sir?
ನಾನು ಅವ್ರನ್ನ ಮೂಲ ಹುಡುಕ್ತೀನಿ, ನಾನು ಅವ್ರ ಮೂಲ ಹುಡುಕ್ತೀನಿ.
Oh nice, okay.
ನಾನೊಂದು ಇದಕ್ಕೆ ಹೋಗಿದ್ದೆ ಒಂದು ಏಳೆಂಟು ವರ್ಷಗಳ ಹಿಂದೆ ಶಿವಮೊಗ್ಗದಲ್ಲಿ ಶಾರ್ಟ್ ಫಿಲ್ಮ್ ಕ ಅದು contest contest ನಡೀತಾ ಇತ್ತು.
Festival, okay.
ನನ್ನ ಜೂರಿಯಾಗಿ ಮಾಡಿದರು.
ಹಾಂ ಹಾಂ
ಅಲ್ಲಿ ನನಗೆ ಇಲ್ಲಿ ಕಳಿಸಿದ್ರು, ನನಗೊಂದು ಇಪ್ಪತ್ತೈದು ಸಿನಿಮಾಗಳನ್ನ ಕಳಿಸಿದ್ರು.
ಹಾಂ
ಅದ್ರಲ್ಲಿ ಒಂದು ಸಿನಿಮಾ ನನಗೆ ಸರ್ಪ್ರೈಸ್ಲಿಂಗ್ಲಿ, ಅದರ ಸಿನಿಮಾ ಹೆಸರು ಝೀರೋ ಬಡ್ಡೆ ಬಜೆಟ್ ಫಿಲ್ಮ್ ಅಂತ <laughs> ಅದೇ ಹಾಗಾಗಿ ಅದೇ ಹಾಕಿದ್ರು.
ಓ ಹಂಗ,
ಅವನ್ನ ಮೀಟ್ ಮಾಡ್ಬೇಕು ನಾನು. ಅವರು ಅದಕ್ಕೇನೋ ಒಂದು ತೀರ್ಮಾನ ಆಯಿತು.
ಹಾಂ
ಅವರು ಆಯೋಜಕರಿಗೆ ನಾನು ಬರೋಕ್ಕಾಗಲ್ಲ, ಆಯ್ಕೆ ಮಾಡಿಕೊಡ್ತೀನಿ, ನಾನು ಶಿವಮೊಗ್ಗದವರೆಗೂ ಸಮಾರಂಭಕ್ಕೆ ಬರೋಕ್ಕಾಗಲ್ಲ ಅಂತ ಹೇಳಿದೆ. ಆ ಸಿನಿಮಾ ನನ್ನನ್ನು ಆ ಸಮಾರಂಭಕ್ಕೆ ಹೋಗುವಾಗ ಮಾಡ್ತು. I want to meet that guy, ಆ ವ್ಯಕ್ತಿ ನಾವು ಮಾ ಮೀಟ್ ಮಾಡಬೇಕು ಅಂದ್ಬಿಟ್ಟೆ ನಾನು ಶಿವಮೊಗ್ಗಕ್ಕೆ ಹೋದೆ.
ನೈಸ್.
ಮೀಟ್ ಮಾಡಿದೆ ಅವನ್ನ ಕರೆಸಿ, ಹೇಗೆ ಮಾಡಿದೆ ಅಂತ. ಅವ್ನಿಗೆ ಹೇಳ್ದೆ, ನಿನ್ನಲ್ಲಿ ಏನೋ ಒಂದು ಸ್ಪಾರ್ಕ್ ಇದೆ ಅಂತ. ಅವನು ಇವತ್ತು ಎರಡು ಅತ್ಯುತ್ತಮವಾದ ಚಿತ್ರಗಳನ್ನು ಮಾಡಿದ್ದಾನೆ.
ಯಾರು ಸರ್?
ಒಬ್ಬ ವ್ಯಕ್ತಿ ಇದ್ದಾನೆ. ಹಾಗಾಗಿ ನನಗೆ ಆಶ್ಚರ್ಯ ಆಯ್ತು, ಹೌದು ಶಕ್ತಿ ಇರುತ್ತೆ, ಹುಡುಕ್ತೀವಿ ಆ ಥರದವ್ರನ್ನ.
ಹಾಂ ಹಾಂ
ನಾನು ನೀನು ಕತೆ ಬರೆಯೋದ ನಾನು ಸಿನಿಮಾ ಮಾಡ್ತೀನಿ ಅಂತ ಅವ್ನಿಗೆ ಹೇಳಿದ್ದೆ.
ಹಾಂ I know I know.
ಈ ವೇದಿ ಇದ್ರಲ್ಲಿ ಬೇಡ ಅಂತ ಅಷ್ಟೇ ಹೇಳಿದ್ದೆ ನಾನು ಅವ್ನಿಗೆ. ಚೆನ್ನಾಗಿದೆ ನೀನು ಚೆನ್ನಾಗಿ ಮಾಡ್ತೀನಿ.
ಒಂದು ಸ್ಕೂಲ್ ಮಾಡಬೇಕು, ಎಲ್ಲರಿಗೂ ಅದನ್ನು ಹೇಳ್ಕೊಡ್ಬೇಕು ಅಂತ ಅನ್ಸುತ್ತಾ ಸರ್ ನಿಮಗೆ?
ಇಲ್ಲ, ನನಗೇನಾಗುತ್ತೆ, ಪಂಡಿತರಾಗ್ಬಿಟ್ರೆ ಆಗ್ಬಾರ್ದು. ಮೇಷ್ಟ್ ಇಲ್ಲ, ಬೇಕಾದ್ರೆ ನಾನು ಹೇಳ್ತೀನಿ, ಆ ಥರದ ಶಾಲೆ ಮಾಡಬೇಕು ಮತ್ತೊಂದ್ರಲ್ಲಿ ನಂಗೆ ಆಸಕ್ತಿ ಇಲ್ಲ.
ಪ್ರೀ ಪ್ರೀಚಿಂಗ್ ಕೇಳಿಸ್ಕೊಳ್ಳಲ್ಲ ಅಂತಲ್ಲ? ಕರೆಕ್ಟ್. ಹಾಂ ಹಾಂ ಹಾಂ
ನೀವು ಬನ್ನಿ, ಒಂದು ಆರು ತಿಂಗಳು ನಾನು ಸಿನಿಮಾ ಮಾಡೋ ಸಂದರ್ಭದಲ್ಲಿ ನನ್ನ ಜೊತೆಯಲ್ಲಿರಿ, ನಾನು ಮಾಡೋದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ, ಹೀಗೆ ಮಾಡ್ತೀನಿ ಅಂತ ಅದು ನೋಡಿ ಕಲೀರಿ.
ಅಥವಾ ಮಕ್ಕಳಿಗೆ ಶಿಕ್ಷಣದಲ್ಲಿ ಈ ಥರದ್ದು ಏನಾದರೂ ಕೊಡಬೇಕು ಅಂತ ಅನ್ಸುತ್ತಾ ಸರ್ ನಿಮ್ಮ ಹತ್ರ?
ಆಗಬೇಕಾಗಿದೆ ಆಗಬೇಕಾಗಿದೆ.
ಹಾಂ, ಓಕೆ
ನಮ್ಮಲ್ಲಿ ಶಿಕ್ಷಣ ವ್ಯವಸ್ಥೆಯಲ್ಲಿ ಸಿನಿಮಾನ ಒಂದು ಕರಿಕ್ಯುಲಮಿಗೆ ಸೇರಿಸ್ಬೇಕಾಗಿದೆ.
ಓಕೆ ಸೇರಿಸ್ಬೇಕಾಗ.
ಇವತ್ತು ಪ್ರತಿಯೊಂದು ಶಾಲೆಯಲ್ಲೂ ಕೂಡ ಏನಂತಾರೆ, ವ್ಯೂಯಿಂಗ್ ರೂಮ್ ಇರುತ್ತೆ.
ಹ್ಞೂ
ವಾರಕ್ಕೊಂದು ಒಳ್ಳೆ ಸಿನಿಮಾ ತೋರಿಸಿ ಮಕ್ಕಳಿಗೆ. ಇಲ್ದ್ರೆ ಮಕ್ಕಳೇನಾಗ್ತಾರೆ, ಊಟ ಮಾಡುವಾಗ ತಾಯಂದರು ಮೊಬೈಲನ್ನು ಕೊಟ್ಟು ಊಟ ಮಾಡಿಸ್ತಾರೆ. ಚಂದ್ರನನ್ನು ತೋರಿಸ್ತಾ ಇದ್ರು ನಮಗೆಲ್ಲ ಅಲ್ವಾ? ಚಂದ್ರ ನಿಮ್ಮ ಎಷ್ಟು ಕಲ್ಪನೆಗಳನ್ನು ನಿಮ್ಮಲ್ಲಿ ಬೆಳೆಸ್ತಾ ಇದ್ದ. ಆದರೆ ನಮ್ಮ ದುರದೃಷ್ಟವಶಾತ್ ಮಗು ಅಳದೇ ಇದ್ರೂ ಸಾಕು, ಊಟ ಮಾಡಿದ್ರೆ ಸಾಕು, ಅದಕ್ಕೇನು ಬೇಕಾದರೂ ಕೊಡೋವಂಥ ಸನ್ನಿವೇಶದಲ್ಲಿ ನಾವಿದ್ದೀವಿ. ಆದರೆ ಅವರಿಗೆ ಅವರಲ್ಲಿ ಒಂದು ಅಭಿರುಚಿಯನ್ನು ಚಿಕ್ಕ ವಯಸ್ಸಿನಲ್ಲಿ ಬೆಳೆಸಿದ್ರೆ, ಹಾಗಾಗಿ ನಿಮ್ಮಲ್ಲಿ ಹೇಳ್ತಾರೆ, ಬೆಂಗಳೂರನ್ನ ಹುಟ್ಟಿರೋ ಮಕ್ಕಳು ಕನಿಷ್ಠ ನಾಲ್ಕೈದು ಭಾಷೆ ಈಸಿಯಾಗಿ ಮಾತಾಡ್ತಾರೆ, ನೀವೇನೂ ಹೇಳ್ಕೊಡೋದು ಬೇಕಾಗಿಲ್ಲ.
ಸರ್, ನಿಮ್ಮ ಲಾಜಿಕ್ಗೆ ವಾಪಸ್ ಬರ್ತೀನಿ. ನಾನು ಕೊನೆ ಪ್ರಶ್ನೆ ಇದು, ಕೊನೆ ಎಂಡಿಗೆ ಬರ್ತಾ ಇದ್ದೀನಿ ನಾನು. ನಾನು ಡಿಸಿಷನ್ ತಗೊಳ್ಳೋದಕ್ಕೆ ನಿರ್ದೇಶಕನಾಗಬೇಕು, ಸೊ that ನನ್ನ ಅನ್ಕೊಂಡಂಗೆ ಸಿನಿಮಾ ಮಾಡ್ಬೋದು ಅಂತ ಅಂದ್ ಅಂತ ಮಾಡಿದ್ರಿ ನೀವು.
ಹೌದು ಹೌದು.
ಈಗ ನನ್ನ ಪ್ರಶ್ನೆ, ಈ ಸಿಸ್ಟಮ್ ಎಲ್ಲ ಚೇಂಜ್ ಆಗಬೇಕಲ್ಲ, ಈ ಥರದೊಂದು ಅಭಿರುಚಿ ಬರಬೇಕಲ್ಲ, ಸಮಾಜದಲ್ಲಿ ಮೂಡಬೇಕಲ್ಲ, ನನಗೊಂದು ಅಧಿಕಾರ ಬೇಕು, ಆ ಮೂಲಕ ಏನಾದ್ರು ಚೇಂಜ್ ಮಾಡ್ತೀನಿ ಅಂತ ಯಾವತ್ತಾದರೂ ಅನ್ನಿಸ್ತಾ ಸರ್?
ಹ್ಞೂ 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 ಅಲ್ಲ, ನಾನು ಸಿನಿಮಾಗಳ ಮೂಲಕನೇ ಮಾಡ್ತಾ ಹೋಗ್ತೀನಿ ಅಂತ ಅದಕ್ಕೇನು ಅಧಿಕಾರ ಬೇಕಾಗಿಲ್ಲ ಅಂತ.
ಅಲ್ಲ, ಬೇರೆ ಯಾವ್ದಾದ್ರು ಒಂದು ಸಿಸ್ಟಮಲ್ಲಿ ಇದನ್ನು ತರೋದಕ್ಕೊಂದು ಅಧಿಕಾರ ಬೇಕು ಅಂತ ಅನ್ಸಿದ್ಯಾ?
ಖಂಡಿತ ಸಿಕ್ಕರೆ ನಾನು ಪ್ರಯತ್ನ ಪಡ್ತೀನಿ. ಆ ಥರ ಸಿಕ್ಕರೆ ನನಗೆ ಫಿಲ್ಮ್ ಎಜುಕೇಷನನ್ನು ತರಬೇಕಾಗಿದೆ.
ಹಾಂ, ಓಕೆ ಓಕೆ
ನಾನು ಆಗಲೇ ಹೇಳಿದಾಗೆ ಒಳ್ಳೆ ಪ್ರೇಕ್ಷಕರನ್ನ ಹುಟ್ಟಾಕಬೇಕಾ ಹುಟ್ಟಾಕಬೇಕಾಗಿದೆ, ಅವರಲ್ಲಿ ಅಭಿರುಚಿಯನ್ನು ಬೆಳೆಸಬೇಕಾಗಿದೆ.
ಹಾಂ,
ಅಭಿರುಚಿ ಖಂಡಿತ ಇದೆ. ಸೊ ಅನ್ ಅಂಥ ಸಂದರ್ಭ ಸಿಕ್ಕರೆ ಖಂಡಿತ I will do that. ಆಮೇಲೆ ಈ ಕ್ಷೇತ್ರ, ಈ ಮಾಧ್ಯಮ ನಮಗೆಲ್ಲ ಕೊಟ್ಟಿದೆ, ಇದ್ರ ಋಣ ತೀರಿಸ್ಬಾರ್ದು ನಾವು. ತಂದೆ ತಾಯಿ ಋಣ ಅಂತ ಹೇಳ್ತೀವಿ, ಸಹೋದರರ ಋಣ ಅಂತ ಹೇಳ್ತೀವಿ, ಗುರುಗಳ ಋಣ ಅಂತ ಹೇಳ್ತೀವಿ, ಸಹೋದರರ ಋಣ, ಸ್ನೇಹಿತರ ಋಣ, ಭೂಮಿ ಋಣ, ನೀರಿನ ಋಣ ಇದ್ದಾಗೆ ಈ ಕ್ಷೇತ್ರದ ಋಣ ನನ್ನ ಮೇಲಿದೆ, ಖಂಡಿತ ಇದೆ.
ವೃತ್ತಿಯ ಋಣ
ನಾವೇನಾದರೂ ವಾಪಸ್ ಕೊಡಬೇಕಲ್ಲ, ತೊಗೊಂಡಿದ್ದೀವಿ ನಾವೆಲ್ಲ, ನಾವು ವಾಪಸ್ ಕೊಡಬೇಕಲ್ಲ ಅಂತ ಯಾವುದೇ ಸನ್ನಿವೇಶ ಸಿಕ್ಕಿದ್ರು ನಾನು ಮನಃಪೂರ್ವಕವಾಗಿ ಕೆಲಸ ಮಾಡ್ತೀನಿ. ಯಾಕೆಂದ್ರೆ ಈ ಕ್ಷೇತ್ರದಲ್ಲಿ ರಿಟೈರ್ಮೆಂಟ್ ಇಲ್ವಲ್ಲ ಅಲ್ವಾ?
ಪಾಯಿಂಟ್.
ನೀವು ಖಂಡಿತ ಮಾಡ್ತೀನಿ.
ಈಗಲೇ ಏನೋ ಮಾಡೋಕೆ ಹೊರಡ್ತಾ ಇದ್ದೀರಿ?
ಈ ಥರದ ಹತ್ತು ಕತೆಗಳು ನನ್ನ ನನ್ನ ಹತ್ರ ಇದೆ, ಅದೇ ಕತೆಗಳನ್ನೇ ಮಾಡ್ತೀನಿ.
ಓಕೆ, ಪ್ರೊಡ್ಯೂಸರ್ ಇದ್ದಾರೆ,
ಪ್ರೊಡ್ಯೂಸರ್ ಮಾ ಖಂಡಿತ ಇದೆ. ನನಗೇನು ಪ್ರೊಡ್ಯೂಸರ್ ಇಲ್ಲ ಅಂದ್ರೆ ನಾನೇ ಪ್ರೊಡ್ಯೂಸ್ ಮಾಡ್ಕೊಳ್ಳೋವಂಥ ನನ್ನ ಬಳಗ ಇದೆ, ನಿರ್ಮಾಣ ಮಾಡ್ಕೊಳ್ಳೋವಂಥದ್ದು.
ಓಕೆ, ಬಳಗ ಇದೆ, ಓಕೆ ಓಕೆ
ಅದಕ್ಕೆ ಎಲ್ಲದಕ್ಕೂ ಒಂದು ಸನ್ನಿವೇಶ, ಸಂದರ್ಭ ಬೇಕಾಗುತ್ತೆ. ಒಂದು ಕೃತಿಯನ್ನು ಮಾಡಬೇಕಾದ್ರೆ ಅದು ಹದವಾಗಬೇಕಲ್ಲ, ಪಕ್ವವಾಗಿರ್ಬೇಕು.
ಪಾಯಿಂಟ್, ಪಕ್ವಾಗಬೇಕು.
ಆ ಸಂದರ್ಭದಲ್ಲಿ ಖಂಡಿತ ಬರುತ್ತೆ, ಖಂಡಿತ.
ಸೊ ಮಗದೊಂದು ನಿರೀಕ್ಷೆ ಮಾಡ್ಬೋದು ನಾವು.
ಒಂದಲ್ಲ ಹತ್ತಾರು.
ಮಗನ ಆಸಕ್ತಿ ಹೇಗಿದೆ?
ಅವನು ಬಹುಶಃ ನಾನು ಚಿತ್ರರಂಗದಿಂದ ಚಿಕ್ಕ ವಯಸ್ಸಿನಿಂದ ಇದ್ದಿದ್ದರಿಂದ ಏನೋ ಆ ಕ್ಷೇತ್ರದಲ್ಲೇ ಮುಂದುವರಿತಾ ಇದ್ದಾನೆ.
ಹಾಂ, ಓಕೆ.
ನಾನು ಅವನಿಗೆ ಹೇಳಿದೆ,
What is he good at? ಅಂದರೆ ಯಾವುದ್ರಲ್ಲಿ ತುಂಬ ಒಳ್ಳೆ ಕಸರತ್ತನ?
ಬರವಣಿಗೆಯಲ್ಲಿ ಚೆನ್ನಾಗಿದೆ, ಬರವಣಿಗೆ ಚೆನ್ನಾಗಿದೆ, ಆ ನಿರ್ದೇಶಕನಾಗಬೇಕು ಅಂತ ಆಸೆ ಇದೆ.
ಹಾಂ, ಅಪ್ಪನ ಥರ. ಹಾಂ,
ಬಟ್ ಆ ಹಾದಿಯಲ್ಲಿ ಅವನು ಬೇರೆ ಬೇರೆ ಇದೇ ದೃಶ್ಯ ಮಾಧ್ಯಮದಲ್ಲೇ ಕೆಲಸ ಮಾಡಿಕೊಂಡು ಎಲ್ಲ ಅನುಭವಗಳನ್ನು ಒಗ್ಗೂಡಿಸ್ಕೋತಾ ಇದ್ದಾನೆ.
ನೀವಂದ್ರೆ ನಾನು ತುಂಬ ಕುಳ್ಳಕ್ಕಿದ್ದೆ ಅಂತಲ್ಲ, ನಿಮ್ಮ ಮಗ ಹೈಟ್ ಇದ್ದಾನೆ.
ಓ ಹೌದು, ಹೀರೋ ಮೆಟೀರಿಯಲ್ಲು.
ಹಂಗಂತ ಹೀರೋ ಮಾಡಕ್ಕೆ ಹೋಗ್ತೀನಿ ಅಂತ ಅನ್ಬಿಡಿ.
ಅಲ್ಲ, ಅದಕ್ಕೆ ಬಂದೆ ನಾನೀಗ. ನಿಮ್ಮ ಮಗನ ನಾನು ನೋಡೋದ್ರಿಂದ ಹೇಳ್ತೇನೆ, ತುಂಬ ಜನ ನೋಡಿರ್ಲಿಕ್ಕಿಲ್ಲ ಅಷ್ಟೇ, ಬಟ್ ನಾನು ನೋಡಿದ್ದೀನಿ, ಹೈಟ್ ಇದ್ದಾನೆ, ಸ್ಮಾರ್ಟ್ ಆಗಿದ್ದಾನೆ, ಅದಕ್ಕೆ ಕೇಳ್ತಾ ಇದ್ದೀನಿ ಈಗ.
ಹೌದು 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 ಹೌದು. ಹ್ಞೂ ಇಲ್ಲ, ನನಗೇನು ಆಸೆಗಳಿಲ್ಲ.
ಮಗನ ಹೀರೋ ಮಾಡ್ತೀರಿ?
ಅವನಿಗೂ ಏನು ಆ ಥರದ ಅಭಿನಯದ ಬಗ್ಗೆ ಮೋಹ ಇಲ್ಲ.
ಓ ಹೌದಾ?
ಮಾಡಿದ್ದಾನೆ, ಸಿನಿಮಾಗಳು ಮಾಡ್ದ, ನಾಲ್ಕೈದು ಸಿನಿಮಾಗಳು ಮಾಡ್ದ ಅವನು.
ಹಾಂ ಹೌದು
ಆದ್ರೇನು ಅದಕ್ಕಿಂತ ಹೆಚ್ಚಾಗಿ ಅವನಿಗೆ ತೆರೆ ಹಿಂದೆ ನಿರ್ದ ಅವನೇ own film.
sir. When you look back ಅನ್ಸುತ್ತಾ ಸರ್, ಅಣ್ಣವರು, ವಿಷ್ಣುವರ್ಧನ್ ಸರು, ಶಂಕರ್ ನಾಗು ಅಥವಾ ಇನ್ನುಳಿದ ದಿಗ್ಗಜ ಕಲಾವಿದರು ಅಂಬರೀಷ್ ಅಣ್ಣವರು, ಯಾರೇ ಆಗಲಿ, ಒಂದಷ್ಟು ಜನ ಮತ್ತೆ ಹುಟ್ಟು ಬರಬೇಕು, ಆ ಥರದ್ದೆಲ್ಲ ಒಂದಷ್ಟು ಗಳಿಗೆಗಳು ಮತ್ತೆ ಮರುಕಳಿಸ್ಬೇಕು ಅಂತ ಫೀಲ್ ಮಾಡ್ತೀರಿ ಸರ್?
ಇಲ್ಲ, ಏನು ಗೊತ್ತಾ, ಹೇಗೆ ಗೊತ್ತಾ, ಪ್ರತಿಯೊಂದು ಕ್ಷೇತ್ರನೂ, ಈ ಕ್ಷೇತ್ರ ಅಂತಲೇ ಅಲ್ಲ, ತನ್ನ ಅಭಿವೃದ್ಧಿಗೆ ತನ್ನ ಬೆಳವಣಿಗೆಗೆ ಕೆಲವು ವ್ಯಕ್ತಿಗಳಲ್ಲಿ ವಿಶಿಷ್ಟವಾದ ಶಕ್ತಿಯನ್ನು ಅದೇ ತುಂಬುತ್ತೆ, ಅದು ಬೆಳೆಸ್ಕೊಳ್ಳುತ್ತೆ.
ಅಥವಾ ಪುಟ್ಟಣ್ಣ ಕಣಗಾಲರು ಈ ಥರದ್ದೆಲ್ಲ ಒಂದಷ್ಟು ಇತ್ತಲ್ಲ. ಹಾಂ ಹಾಂ
ಅಪೇಕ್ಷೆ ಅದರದ್ದು, ಆ ಕ್ಷೇತ್ರದ ಅಪೇಕ್ಷೆ. ಹೇಗೆ ಒಬ್ಬ ಕ್ರೀಡಾ ಕ್ರೀಡಾ ಕ್ಷೇತ್ರದಲ್ಲಿ ವಿನೋದ್ ಕಾಂಬ್ಳಿ, ಸಚಿನ್ ತೆಂಡೂಲ್ಕರ್ ಬಂದಾಗ ಸಚಿನ್ ತೆಂಡೂಲ್ಕರ್ಗೆ ವಿಶಿಷ್ಟವಾದ ಶಕ್ತಿ ಹೇಗೆ ಬಂತು ಅಲ್ವಾ? ಹೋಲ್ ಯೂನಿವರ್ಸ್ will conspire ಅನ್ನೋ ಪದವನ್ನು ರಿಪೀಟೆಡ್ ಆಗಿ ಹೇಳ್ತೀನಿ. ಅವನು ಆ ವ್ಯಕ್ತಿಗೆ ಸಿಗುತ್ತದು ಅವಕಾಶಗಳು, ಬಾಗಿಲು ಓಪನ್ ತೆರ್ಕೋತಾ ಹೋಗುತ್ತೆ. ನೀವು ಆ ಬಾಗಿಲು ತೆರೆದ ಬಾಗಿಲನ್ನು ಗುರುತಿಸಿ ಅಲ್ಲಿ ಒಳಗೆ ಹೋಗ್ಬೇಕಷ್ಟೆ. ಅದು ನಿಮಗೆ ಅವಕಾಶಗಳನ್ನ ಕೊಡ್ತಾ ಹೋಗುತ್ತೆ, ಅದನ್ನು ನೀವು ಬಳಕೆ ಮಾಡ್ಕೋಬೇಕು.
ನೀವು ಯಾವಾಗಲೂ ಯಾಕೆ ಇನ್ಸ್ಪೈರ್ ಆಗ್ತೀರಾ ಎಲ್ಲರಿಗೂ, ಸಿನಿಮಾ ನೋಡುಗರಿಗೆ ಮತ್ತು ಸಿನಿಮಾ ಮೇಕರ್ಸ್ಗಳಿಗೆ ಅಂದರೆ, ನೀವು ಟ್ರ್ಯಾಕಲ್ಲಿ ಒನ್ ಓಡದಿದ್ರು ಪರವಾಗಿಲ್ಲ, ನೀವು ಯಾವಾಗಲೂ ಟ್ರ್ಯಾಕಲ್ಲಿ ಇರ್ತೀರಾ ಸರ್, ಆಲ್ವೇಸ್.
ಹ್ಞೂ
ಸೊ ಹಾಗಾಗಿ ಎಲ್ಲರಿಗೂ ಕೂಡ you are always ಒಂಥರ ಪ್ರೇರಣೆ ನೀವು ಒಂಥರ.
ದೊಡ್ಡ ಮಾತು.
ಆ್ಯಂಡ್ ಇದಿಷ್ಟನ್ನು ಕೂಡ ತುಂಬ ಚೆನ್ನಾಗಿ ಕಟ್ಕೊಟ್ರಿ ನಮಗೆ, ಆ ದಿನಮಾನಗಳಲ್ಲಿ ಇದ್ದಂಥ ಸಿನಿಮಾ ಜಗತ್ತು ಮತ್ತು ಇವಾಗಿನ ಆ ಟ್ರಾನ್ಸಿಷನ್ನು ಮತ್ತು ಈಗಿರ್ಬೇಕಾದಂಥ ಜವಾಬ್ದಾರಿ. ಸರ್, ನಿಜವಾಗ್ಲೂ ಬೆರಗಿನ ಕ್ಷಣ ನಮಗಂತೂ.
ಹಾಂ, thank you, ಸಂತೋಷ. ಇದು ಬೆರಗು ಹುಟ್ಟಿಸುವಂಥ ಗಳಿಗೆ, ಬೆರಗು ಹುಟ್ಟಿಸುವಂಥ ಕ್ಷೇತ್ರ. ಈ ಬೆರಗಿನ ಹಿಂದೆ ಸಂಕಷ್ಟಗಳು ಸಾಕಷ್ಟಿದ್ದಾವೆ ಅಲ್ವಾ, ಎಲ್ಲಿರೋಲ್ಲ, ಬೆಳಕಿನ ಹಿಂದೆ ಕತ್ತಲೆ ಇದ್ದ ಹಾಗೆ ಅದಿದ್ದೇ ಇರುತ್ತೆ.
ಹೌದು, ಕರೆಕ್ಟ್.
ಬಟ್ ಈ ಕ್ಷೇತ್ರಕ್ಕೆ ಬರೋರಿಗೆ ನಾನು ಯಾವಾಗಲೂ ಸ್ವಾಗತ ಕೊಡ್ತೀನಿ. ಈ ಕ್ಷೇತ್ರ ಡಿಮ್ಯಾಂಡ್ ಮಾಡ್ತಾ ಇದೆ, ಆ ಥರದ ಪ್ರತಿಭಾ ಪ್ರತಿಭಾವಂತರಿಗೆ ಭಾಳ ಅವಕಾಶ ಇದೆ. ಯಾಕೆಂದರೆ ಅದು ಇದು ಇದರ ರೀಚು ಮತ್ತು ಇದರ ಪ್ರಭಾವ ಇದೆಯಲ್ಲ ಅಗಾಧವಾದ್ದು. ಸಾ ಅಕ್ಷರಗಳಿಗಿಂತ ಈ ಮಾಧ್ಯಮ ಇದೆಯಲ್ಲ ಅದ್ಭುತವಾದ ಮಾಧ್ಯಮ.
ನಿಮ್ಮ ನೆನಪಿನ ಬುತ್ತಿಯನ್ನು ಒಂದು ಸ್ವಲ್ಪ ಕೈ ಹಾಕಿ ಕೆದಕಿದ್ವಾ ನಾವು ಹೋಗ್ಲಿ?
ಏ ಖಂಡಿತ <laughs> ವಾಪಸ್ ಕರ್ಕೊಂಡು ಹೋದ್ರಿ, ಇಲ್ಲಿ ಕೂತ್ಕೊಂಡು ಇಲ್ಲಿ ಕೂತ್ಕೊಂಡು ಅಲ್ಲೇ ನಾನು ಟ್ರಾವೆಲ್ ಮಾಡಿದ್ದೀನಿ.
ಹೋಗ್ತೀರಾ ತುಮಕೂರು ನಿಮ್ಮ ಊರಿಗೆಲ್ಲ ಹೋಗ್ತಿರ್ತೀರಿ?
ಏ ಖಂಡಿತ ಖಂಡಿತ, ನಮ್ಮ ತಾಯಿ ಅಲ್ಲೇ ಇದ್ದಾರೆ ಊರಲ್ಲಿ, ಹೋಗ್ತಾ ಇರ್ತೀನಿ, ಹೋಗ್ತೀನಿ, ಆ ರಸ್ತೆಯಲ್ಲಿ ಓಡಾಡ್ತೀನಿ, ಒಬ್ಬನೇ ಓಡಾಡ್ತೀನಿ.
ಓಕೆ, ಓಡಾಡ್ತಿರ್ತೀರಿ, ಬರ್ತೀರಿ.
ನನ್ನ ಹಳೆ ನೆನಪುಗಳು, ನಾವು ಆಟ ಆಡಿದ್ದು, ಬುಗುರಿ ಆಡಿದ್ದು, ಚೆಂಡು ಇದು ಗೋಲಿ ಆಡಿದ್ದು, ಆ ನೆನಪುಗಳೆಲ್ಲ. ಆದರೆ ನಮ್ಮ ಸ್ನೇಹಿತರುಗಳೆಲ್ಲ ದಿಕ್ಕಾಪಾಲಾಗಿ ಎಲ್ಲೆಲ್ಲೋ ಹೋಗಿದ್ದಾರೆ. ಅಲ್ಲಿ ಸ್ನೇಹಿತರುಗಳೇ ಇರಲ್ಲ. ನಿಮ್ಮ ಹುಟ್ಟೂರುಗಳಿಗೆ ಹೋದರೆ ಈಗ ಅವರು ಅಥವಾ ಅವ್ರ ಬದುಕು ಬದಲಾಗಿರುತ್ತೆ, ಅವ್ರ ಯೋಚನಾ ಧಾಟಿ ಬದಲಾಗಿರುತ್ತೆ.
ಕರೆಕ್ಟ್,
ಅವಾಗ ನಾನೊಬ್ಬನೇ ಹಳೆಯ ದಿನಗಳಿಗೆ ಹೋಗಿ ಆ ಫ್ಲ್ಯಾಶ್ ಬ್ಯಾಕ್ ಅನ್ನೋದು ಬ್ಯೂಟಿಫುಲ್ ಅಲ್ವಾ, ಎಲ್ರಿಗೂ ಇರುತ್ತೆ, ನನ್ನ ನಾನೊಬ್ಬನಿಗೆ ಅಲ್ಲ, ನಿಮ್ಮನ್ನು ಕರ್ಕೊಂಡು ಹೋಗುತ್ತಲ್ಲ ರೈಲು, ಅದ್ಭುತ.
ಅಗ್ರೀಡ್.